ಹಾಯ್ ಫ್ರೆಂಡ್ಸ್, ನೋಡಿ ಇದು ತೆಂಗಿನಕಾಯಿನ, ಹಸಿ ತೆಂಗಿನಕಾಯಿನ ಇಲ್ಲಿ ಒಣಗಕ್ಕೆ ಇಟ್ಟಿದ್ದೀನಿ. ಸೊ ಇಲ್ಲಿ ಕೊಬ್ಬರಿ ಚೆನ್ನಾಗಿ ಸಿಗೋದಿಲ್ಲ ನನಗೆ. ಚೆನ್ನಾಗಿರೋ ಬಿಸಿಲಲ್ಲಿ ಒಂದು ಎರಡು ಮೂರು ಸತಿ ಈ ಥರ ಚೂರು ಮಾಡಿ ಇಟ್ಕೊಂಡಿದ್ದೀನಿ. ಬಿಸಿಲಲ್ಲಿ ಒಂದು ಒಂದು ವಾರ ಆದರೂ ಬೇಕಾಗುತ್ತೆ, ಇಲ್ಲಾಂದರೆ ಮೂರು ದಿವಸ ಬೇಕಾಗುತ್ತೆ, ನೋಡೋಣ. ಇದು ಚೆನ್ನಾಗಿ ಒಣಗಿಸ್ಕೊಂಡ್ರೆ ಒಣ ಕೊಬ್ಬರಿ ಆಗುತ್ತೆ. ಕಡಲೆ ಬೀಜ, ಸ್ವಲ್ಪ ಬೆಲ್ಲ, ಹಾಗೆ ಇಲ್ಲಿ ನಾನು ಎಳ್ಳನ್ನು ಸಹ ಒಣಗಿಸ್ಕೊತಾ ಇದ್ದೀನಿ. ಒಳ್ಳೆ ಬಿಸಿಲಿದ್ದರೆ ಚೆನ್ನಾಗಿ ಒಣಗಿಸ್ಕೊಳ್ಳಿ ಈ ಸಂಕ್ರಾಂತಿಗೆ ಎಳ್ಳು ಬೆಲ್ಲ ಬೀರೋದಕ್ಕೆ. ಈ ಥರ ಬಿಸಿಲಲ್ಲಿ ಒಣಗಿಸ್ಕೊಂಡು ಆಮೇಲೆ ಡ್ರೈ ರೋಸ್ಟ್ ಮಾಡಿದ್ರೆ ತುಂಬ ರುಚಿ ಕೊಡುತ್ತೆ. ಟ್ರೈ ಮಾಡಿ. ನಿಮ್ಮ ಹತ್ರ ಒಣ ಕೊಬ್ಬರಿ ಮತ್ತು ಬೆಲ್ಲ ಏನಾದರೂ ಇತ್ತು ಅಂದರೆ ಈ ಥರ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ಕಡಲೆ ಬೀಜನೂ ಅಷ್ಟೇ ಚೆನ್ನಾಗಿ ಒಣಗಿಸ್ಕೋಬೇಕು. ಸೊ ಸಂಕ್ರಾಂತಿಗೆ ಎಳ್ಳು ಬೆಲ್ಲಗೆ ಕೊಬ್ಬರಿ ನೋಡಿ, ಇದು ಹಸಿ ಕೊಬ್ಬರಿ ಬಲ್ತಿರಬೇಕು. ಈ ಥರ ಚೂರು ಮಾಡಿ ಹಾಕಿದ್ದೀನಿ.
ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಮಾಡೋದಕ್ಕೆ ನಾನಿಲ್ಲಿ ಹಸಿ ತೆಂಗಿನಕಾಯಿನ ಒಣಗಿಸ್ಕೊತಾ ಇದ್ದೀನಿ. ಈವನ್ ಕಡಲೆ ಬೀಜ, ಬೆಲ್ಲ ಮತ್ತು ಎಳ್ಳನ್ನು ಸಹ ಬಿಸಿಲಲ್ಲಿ ಒಣಗಿಸ್ಕೊತಾ ಇದ್ದೀನಿ. ಒಂದು ಎರಡು ವಾರ ಆದರೂ ಬೇಕು ಇದು ಒಣಗೋದಕ್ಕೆ ಕೊಬ್ಬರಿ. ಚೆನ್ನಾಗಿ ಒಣಗಿಸ್ಕೊಂಡ್ರೆ ಚೆನ್ನಾಗಿ ರುಚಿ ಇರುತ್ತೆ. ಈಗ ಮಾಡೋದು ನೋಡೋಣ. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ. ಕಡಲೆ ಬೀಜನ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಒಳಗೆಲ್ಲ ನೀಟಾಗಿ ಈವನಾಗಿ ರೋಸ್ಟ್ ಆಗುತ್ತೆ. ಹೈ ಫ್ಲೇಮ್ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಈ ಥರ ಆಗಿದ್ರೆ ಸಾಕು. ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಬಿಡಿ. ಕಂಪ್ಲೀಟಾಗಿ ಕೂಲಾಗಕ್ಕೆ ಬಿಡಬೇಕು. ಈಗ ಸ್ವಲ್ಪ ಕಡಲೆಪಪ್ಪು, ನಾವು ಒಂದು ಕಪ್ಪು ಕಡಲೆ ಬೀಜ ತೊಗೊಂಡ್ರೆ ಅದ್ರಲ್ಲಿ ಅರ್ಧ ಕಡಲೆಪಪ್ಪು ತೊಗೊಳ್ಳಿ. ಆಮೇಲೆ ಎಳ್ಳು, ಇದೆಲ್ಲ ಇಷ್ಟೇ ಹಾಕೋಬೇಕಂತ ಏನಿಲ್ಲ, ನಿಮ್ಮ ಟೇಸ್ಟ್ ಪ್ರಕಾರ ಹಾಕೋಬೇಕು. ಬಿಳಿ ಎಳ್ಳು ಅಷ್ಟೇ ಕೆಂಪಗೆ ಹುರ್ಕೊಳ್ಳಿ, ಯಾವುದನ್ನು ಸೀದಿಸಕ್ಕೆ ಹೋಗಬೇಡಿ. ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಇಷ್ಟ ಆಗಿದ್ರೆ ಸಾಕು, ತೆಗೆದಿಟ್ಕೊಂಬಿಡಿ ಕಡಲೆಪಪ್ಪು ಮತ್ತು ಎಳ್ಳು. ಈಗ ನೋಡಿ, ಕೊಬ್ಬರಿ ಸ್ವಲ್ಪ ತಿನ್ ಸ್ಲೈಸಾಗಿ ಮಾಡ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಕೆಂಪಗೆ ಹುರ್ಕೋಬೇಕು. ನೋಡಿ, ಇವಾಗ ಕೂಲ್ ಆಗಿದೆ ಕಡಲೆ ಬೀಜ ಎಲ್ಲ ಒಟ್ಟು ತೆಗಿಬೇಕು. ನೋಡಿ, ಈ ಸಣ್ಣದಿರುತ್ತಲ್ಲ ಇದು ಕಡಲೆ ಬೀಜ, ಈ ಥರ ಬೇಳೆ ಮಾಡ್ಕೊಂಡು ಈ ಸಣ್ಣದು ಬರುತ್ತಲ್ಲ, ಇದನ್ನು ತೆಗಿಬೇಕು. ಇದನ್ನು ತಿಂದ್ರೇ ಅದು ಹೆಡೇಕ್ ಥರ ಬರೋದು, ಪಿತ್ತ ಅಂತ ಹೇಳ್ತಾರೆ ನೋಡಿ. ನೋಡಿ, ಈ ಥರ ಬೇಳೆ ಥರ ಮಾಡಿ ಈ ಥರ ತೆಗೆದುಬಿಡಿ. ನಾವು ಒಂದೊಂದೇ ಮಾಡ್ಲಿಕ್ಕೆ ಬರೋದಿಲ್ಲ, ರುಚಿಗೆ ತಕ್ಕಂಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಸಿಹಿನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಬೆಲ್ಲ ಹಾಕ್ಕೊಂಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿದ್ರೆ ರೆಡಿ ಟು ಸರ್ವ್ ಎಳ್ಳು ಬೆಲ್ಲ. ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ.
ಎಳ್ಳು ಮಾಡುವಾಗ ಕಡಲೆ ಬೀಜನ ಲೋ ಫ್ಲೇಮಲ್ಲೇ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡ್ಕೊಂಡಾದ್ಮೇಲೆ ಈ ಥರ ಬೇಳೆ ಥರ ಮಾಡ್ಕೋಬೇಕು. ಬೇಳೆ ಯಾವ ಥರ ಮಾಡ್ಕೋಬೇಕು ಗೊತ್ತಾ? ಹೀಗೆ ಪ್ರೆಸ್ ಮಾಡಿದ್ರೆ ನೋಡಿ, ಈ ಸಣ್ಣದು ಬರುತ್ತಲ್ಲ ಇದು, ನೋಡಿ ಇಲ್ಲಿ ಈ ಸಣ್ಣದನ್ನು ತಿನ್ನಬಾರ್ದು. ಇದು ಇದೇ ತಲೆನೋವು ಬರುತ್ತೆ ಇದು ತಿಂದರೆ, ಪಿತ್ತ ಆಗುತ್ತೆ ಅಂತ ಹೇಳ್ತಾರಲ್ಲ, ಇದನ್ನು ತೆಗೆದು ಬಿಡಬೇಕು. ಅಂದರೆ ಈ ಥರ ಬೇಳೆ ಮಾಡಿದಾಗ ಈ ಥರ ಬಂದ್ಬಿಡುತ್ತೆ. ಕೇರ್ದಾಗ ಎಲ್ಲ ಒಂದು ಸೈಡಿಗೆ ಈ ಥರ ಬರುತ್ತೆ. ನಾವು ಒಂದೊಂದೇ ಮಾಡೋಕ್ಕಾಗಲ್ಲ, ಕೈಯಲ್ಲಿ ಈ ಥರ ಹೊಸಿಬೇಕು. ನೋಡಿ, ಹೀಗೆ ಮಾಡಿದಾಗ ನೋಡಿ ಇಲ್ಲಿ ಬರುತ್ತಲ್ಲ, ಇದನ್ನು ತೆಗೆದುಬಿಡಿ. ಸೊ ಮೇನ್ ಅವಾಗ ಎಳ್ಳು ಬೆಲ್ಲ ತಿನ್ನೋಕ್ಕೂ ರುಚಿಯಾಗೂ ಇರುತ್ತೆ. ನೋಡಿ ಇಲ್ಲಿ ಇದು ಬರುತ್ತಲ್ಲ, ಇದನ್ನು ತೆಗಿಬೇಕಿದು.
ನೋಡಿ, ಈ ಥರ ಕೇರಿದಾಗ ಇಲ್ಲೆಲ್ಲ ಬಂದಿದೆ ನೋಡಿ, ಕಾಣಿಸ್ತಾ ಇದೆಯಾ? ಇದನ್ನು ನಾವು ತಿನ್ನಬಾರ್ದು. ಅಂದರೆ ಪಿತ್ತ ಆಗುತ್ತೆ, ಅಥವಾ ಕೆಲವ್ರಿಗೆ ಕಡಲೆ ಬೀಜ ತಿಂದರೆ ತಲೆ ಚಕ್ಕರ್ ಬರುತ್ತೆ ಅಂತಾರಲ್ಲ ನೋಡಿ, ಇದನ್ನು ಮೇನ್ ಇದನ್ನು ತೆಗಿಬೇಕು. ಈ ಥರ ಬೇಳೆ ಬೇಳೆ ಥರ ಮಾಡ್ಕೋಬೇಕು. ಇದೊಂದು ಟಿಪ್ ಅಂತಲೇ ತಿಳ್ಕೊಳ್ಳಿ. ಎಷ್ಟು ಬಂದಿದೆ, ಇದೆಲ್ಲ ತಿನ್ನಬಾರ್ದು.